ಓಂ ಭಗವತೆ ವಿಷ್ಣುಮಾಯೇ ನಮೋ ನಮಃ. Namma Nambike ಯೂಟ್ಯೂಬ್ ಕನ್ನಡ ವೀಕ್ಷಕರಿಗೆಲ್ಲ ನಾನು ನಿಮ್ಮ ಬ್ರಹ್ಮಶ್ರೀ ಸಾಯಿ ಕೃಷ್ಣನ್ ಮಾಡುವ ನಮಸ್ಕಾರಗಳು. ನೋಡಿ, ವಿಶೇಷವಾಗಿ ದಾಯಕವಾಗಿರತಕ್ಕಂಥದ್ದು 2024 ಕುಂಭರಾಶಿ ವರ್ಷ ಭವಿಷ್ಯ ಹೇಗೆಲ್ಲ ಉತ್ತಮವಾಗಿದೆ, ಯಾರಿಗೆಲ್ಲ ಲಾಭದಾಯಕವಾಗಿದೆ, ಯಾರಿಗೆಲ್ಲ ಉತ್ತಮವಾದ ಯೋಗ ಇರತಕ್ಕಂಥದ್ದು ಅನ್ನೋದು ಈ ವರ್ಷ ಭವಿಷ್ಯದಲ್ಲಿ ತಿಳಿಸಿಕೊಡ್ತಾನೆ. ಪ್ರಮುಖವಾಗಿ ನೋಡಿ, ಕುಂಭರಾಶಿಯವರಿಗೆ ರಾಶಾಧಿಪತಿ ಶನಿ ಆಗ್ತಾನೆ. ಯಾಕಂದರೆ ರಾಶಾಧಿಪತಿ ಶನಿ ಆಗುವುದರಿಂದ ಬಹಳ ಧೈರ್ಯವಂತರಾಗಿರ್ತಾರೆ, ಬುದ್ಧಿವಂತರಾಗಿರ್ತಾರೆ, ಜ್ಞಾನವಂತರಾಗಿರ್ತಾರೆ, ತಿಳುವಳಿಕೆವಂತರಾಗಿರ್ತಾರೆ. ಹಾಗೆ ಹೆಚ್ಚಿನವಾಗಿಯೂ ಬಹಳ ಮುಂಗೋಪನೂ ಜಾಸ್ತಿ ಇರುತ್ತೆ ಇವರಿಗೆಲ್ಲ. ಯಾಕಂತ ಹೇಳಿದ್ರೆ ಈ 2024 ವರ್ಷ ಭವಿಷ್ಯದಲ್ಲಿ ಬಹಳ ಉತ್ತಮ ಸ್ಥಾನ, ಮಾನ, ಗೌರವ ಗಳಿಸ್ತಕ್ಕಂಥದ್ದು ಬಹಳ ಅಧಿಕವಾಗಿರ್ತಕ್ಕಂಥ, ಲಾಭದಾಯಕವಾಗಿರ್ತಕ್ಕಂಥದ್ದು, ಯೋಗದಾಯಕವಾಗಿರ್ತಕ್ಕಂಥದ್ದು. ಯಾಕಂದರೆ ಪ್ರಮುಖವಾಗಿ ನೋಡಿ, ವಿಶೇಷವಾಗಿ ಇವರಿಗೆ ಪ್ರಮುಖವಾಗಿ ಬಂದು ದೈಹಿಕ ಶ್ರಮ ಜಾಸ್ತಿ. ದೈಹಿಕ ಶ್ರಮ ಅಂತ ಹೇಳಿದ್ರೆ ಇವರು ಮಾತಿನಿಗಿಂತ ವ್ಯವಹಾರಕ್ಕಿಂತ ಬಹಳಷ್ಟು ದೇಹ ದಂಡಿಸ್ತಕ್ಕಂತಹ ಪರಿಶ್ರಮ ಕೆಲಸಗಳನ್ನು ಮಾಡೋದು ಜಾಸ್ತಿ ಆಗಿರುತ್ತೆ. ಹಾಗೆ ಇವರಿಗೆ ಬಹಳಷ್ಟು ಇರ್ತಕ್ಕಂಥದ್ದು ಕೆಲವೊಂದು ಕುಟುಂಬದಲ್ಲಿ ಮತ್ತು ಸಮಾಜದಲ್ಲಿ ಬಹಳಷ್ಟು ಗೌರವ ಗಳಿಸ್ತಕ್ಕಂಥದ್ದು ಮತ್ತು ಕೀರ್ತಿ ಪ್ರತಿಷ್ಠೆ ಗಳಿಸ್ತಕ್ಕಂಥದ್ದು, ಸಾಮಾಜಿಕವಾಗಿ ಬೆಳೆಸ್ತಕ್ಕಂಥದ್ದು ಯೋಗ 2024ರಂದು ಕುಂಭರಾಶಿಯವರಿಗೆ ಇದೆ. ಹಾಗೆ ನೋಡಿ, ನಿಷ್ಕಳವಂತವಾಗಿರ್ತಾರೆ, ನಿಶ್ಚಲ ಮನಸ್ಸಿನವರು, ಮನಸ್ಸುಗಳನ್ನು ಬಹಳಷ್ಟು ನಿಧಾನವಾಗಿ ಇವರು ಶಾಂತಚಿತ್ತರಾಗಿರುವಂತಹ ಪ್ರಯತ್ನಗಳನ್ನು ಪಡತಕ್ಕಂಥ ಮನಸ್ಥಿತಿಯವರು ಆಗಿರ್ತಾರೆ. ಹಾಗೆ ಕೊಡುವ ತೊಂದರೆಗಳನ್ನು ಕೊಡುವಂತಹ ಒಳ್ಳೆ ಗುಣ ಸ್ವಭಾವಗಳನ್ನು ನಿಭಾಯಿಸ್ತಕ್ಕಂಥದ್ದು ಯೋಗ ಇವರದಾಗಿರುವಂಥದ್ದಾಗಿದೆ. ಹಾಗೆ ಬಹಳ ವಿಚಾರವಾದಿಗಳಾಗಿರ್ತಾರೆ. ಮತ್ತು ಬಹಳಷ್ಟು ಹೊಸ ಹೊಸದಾದ ಊಹ ಒಂದು ಆಗ್ತಕ್ಕಂತಹ ಹೊಸ ಹೊಸ ಯೋಗ, ಹೊಸ ಹೊಸ ವಿಚಾರಗಳಿಗೆ ಬಹಳಷ್ಟು ಪಡೆಯುವಂತಹ ಮನಸ್ಥಿತಿಗಳು ಇವ್ರದ್ದಾಗಿರುತ್ತೆ ಈ ವರ್ಷದಲ್ಲಿ. ಯಾಕಂದರೆ ಹೊಸದಾದ ಕೆಲಸ ಕಾರ್ಯಗಳಲ್ಲಾಗಿರ್ಬೋದು, ವ್ಯವಹಾರದಲ್ಲಾಗಿರ್ಬೋದು, ಬಹಳಷ್ಟು ಎಲ್ಲ ವಿಧದಲ್ಲೂ ಕೂಡ ಬೆಳವಣಿಗಾತ್ಮಕವಾಗಿ ವೃದ್ಧಿ ಆಗ್ತಕ್ಕವಾಗಿ ಈ ಕುಂಭರಾಶಿಯವರು ಈ ವರ್ಷ 2024 ಒಂದು ಅದೃಷ್ಟನೇ ಇವರ ಬಾಗಿಲಿಗೆ ಬರತಕ್ಕಂಥ ಯೋಗನೇ ಅಂತಲೇ ಹೇಳ್ಬೋದು. ಯಾಕಂದರೆ ಹೊಸದಾದ ಕೆಲಸಗಳನ್ನು ಮಾಡುವಂಥದ್ದು, ಹೊಸದಾದ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು, ಹೊಸದಾದ ತನಕ್ಕೆ ಬಹಳಷ್ಟು ಎಲ್ಲ ರೀತಿಯಲ್ಲೂ ವೃದ್ಧಿಗಳನ್ನು ಕಾಣತಕ್ಕಂಥದ್ದು ಯೋಗ ಇವ್ರದ್ದಾಗಿರುವಂಥದ್ದಾಗಿರುತ್ತೆ. ಯಾಕಂದರೆ ಒಂದೇ ಒಂದು ಕಡೆಯಿಂದ ಕೀರ್ತಿ, ಒಂದು ಕಡೆ ಗೌರವ, ಒಂದು ಕಡೆ ಸ್ಥಾನ ಮಾನ, ಹೆಚ್ಚಿನವಾದ ಬೆಳವಣಿಗೆ ವೃದ್ಧಿಸ್ತಕ್ಕಂಥದ್ದು ಯೋಗ ಆಗಿದೆ. ಯಾಕಂದರೆ ಗೌರ್ಮೆಂಟ್ ಅಧಿಕಾರಿ ಇಲ್ಲದವರಾಗಿರ್ಬೋದು, ಇಲ್ಲ ಅಂತ ಹೇಳಿದ್ರೆ ಸಾಫ್ಟ್ವೇರ್ ಉದ್ಯೋಗದ ಉದ್ಯಮಿಗಳಿಗಾಗಿರ್ಬೋದು, ಮತ್ತು ಕೆಲವೊಂದು ಹೂಡಿಕೆದಾರಿಕೆಗಳಾಗಿರ್ಬೋದು, ಈ ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗಾಗಿರ್ಬೋದು, ಕೆಲವೊಂದು ಕಟ್ಟಡ ಮಾಡ್ತಕ್ಕಂಥದ್ದಾಗಿರ್ಬೋದು, ಇಂಥ ವ್ಯಕ್ತಿಗಳಿಗೆಲ್ಲ ಈ ಕುಂಭರಾಶಿ 2024ರಂದು ಸಾಕಷ್ಟು ಅದೃಷ್ಟ ದೇವತೆಯಿಂದ ಸಾಕಷ್ಟು ಬೆಳವಣಿಗೆ ಆತ್ಮಕ್ಕಂತ ಆಗ್ತಕ್ಕಂಥ ಯೋಗಗಳು ಬಹಳಷ್ಟು ಇರುವಂಥದ್ದಾಗಿದೆ. ಹಾಗೆ ನೋಡಿ, ಪ್ರಮುಖವಾಗಿ ಯಾಕಂದರೆ ಇವರಿಗೆ ಸತ್ಯ, ನ್ಯಾಯ, ಧರ್ಮ ಇದ್ರ ಬಗ್ಗೆ ಬಹಳ ಅಭಿಮಾನವಾಗಿರ್ತದೆ. ಯಾಕಂತ ಹೇಳಿದ್ರೆ ಯಾವುದೇ ಒಂದು ಮಾಡಿದ್ರು ಕೂಡ ಕುಲಂಕುಷವಾಗಿ, ಒಂದು ನ್ಯಾಯಯುತವಾಗಿ, ಒಂದು ಧರ್ಮಯುತವಾಗಿ, ಒಂದು ಅನ್ಯಾಯದ ಮಾರ್ಗಕ್ಕೆ ಹೋಗೋದಿಲ್ಲ. ಯಾಕಂದರೆ ಇವರ ಏನಾಗುತ್ತಂದರೆ ಒಂದು ಸ್ಥಾನ, ಮಾನ, ಗೌರವ, ಒಂದು ನ್ಯಾಯ ಧರ್ಮದಲ್ಲೇ ಇರಬೇಕಂತಕ್ಕಂಥ ಮನೋಭಾವನೆ ಉಳ್ಳಂಥವರಾಗಿರ್ತಾರೆ. ಯಾಕಂದರೆ ಬುದ್ಧಿವಂತಿಕೆ ಜಾಸ್ತಿ ಇವರಿಗೆ. ಯಾಕಂದರೆ ಇವರ ಬುದ್ಧಿವಂತಿಕೆಯಿಂದ ಬಹಳಷ್ಟು ಎಲ್ಲ ವರ್ಗದಲ್ಲಿ, ಎಲ್ಲ ರೀತಿಯಲ್ಲಿ, ಎಲ್ಲ ತರವರಿಯಲ್ಲೂ ಕೂಡ ಇವರ ಪರಿಶ್ರಮದಿಂದ ಸಾಕಷ್ಟು ಹೆಚ್ಚಿನ ಸ್ಥಾನಮಾನಗಳನ್ನು ಗಳಿಸ್ತಕ್ಕಂಥದ್ದಾಗುತ್ತೆ. ಹಾಗೆ ವಿದ್ಯಾವಂತರಾಗಿರ್ತಾರೆ, ಬುದ್ಧಿವಂತರಾಗಿರ್ತಾರೆ, ಮತ್ತು ವಿಚಾರವಾದಿಗಳಾಗಿರ್ತಾರೆ. ಎಲ್ಲ ವೈವಾಹಿಕ ಜೀವನದಲ್ಲಿ ಏನಾದರೂ ಒಂದು ನೋವು ಅಂತಕ್ಕಂಥದ್ದು ಕಂಡು ಬಿಡುತ್ತದೆ ಇವರಿಗೆ. ಯಾಕಂತ ಹೇಳಿದ್ರೆ ಸ್ವಲ್ಪ ಸಂಬಂಧಪಟ್ಟಂತಹ ಕೆಲವೊಂದು ಯಾರೆಲ್ಲ ವಿವಾಹಗಳ ಆಗಿರೋದಿಲ್ಲವೋ ಅವರಿಗೆಲ್ಲ ಸ್ವಲ್ಪ ಆರೋಗ್ಯದಲ್ಲಿ, ಸ್ವಲ್ಪ ಹಣಕಾಸಿನಲ್ಲಿ, ಸ್ವಲ್ಪ ಎಲ್ಲ ಭಾಗದಲ್ಲೂ ಕೌಟುಂಬದಲ್ಲೂ ಕೂಡ ಕೆಲವೊಂದು ಸಮಸ್ಯೆಗಳನ್ನು ಕಾಡ್ತಕ್ಕಂಥದ್ದು ಯೋಗ ಇವ್ರದ್ದಾಗಿರುವಂಥದ್ದಾಗಿರುತ್ತೆ. ಹಾಗೆ ನೋಡಿ, ಪ್ರಮುಖವಾಗಿ ಬಂದು ಏನಾದರೂ ಮಾಡಬೇಕು, ಏನಾದರೂ ಸಾಧಿಸ್ಬೇಕಂತಕ್ಕಂಥದ್ದು ಕುಂಭರಾಶಿಯವರು 2024ರಲ್ಲಿ ಸಾಕಷ್ಟು ಸಾಧಿಸುವಂಥ ಕೆಲಸಗಳನ್ನು ಮಾಡ್ಕೊಳ್ತಾರೆ. ಹೊಸದಾದ ಮನೆ ಕಟ್ಟಡವನ್ನು ಮಾಡ್ತಕ್ಕಂಥದ್ದು, ನಿವೇಶನಗಳನ್ನು ಖರೀದಿ ಮಾಡ್ತಕ್ಕಂಥದ್ದು, ಆಸ್ತಿ ಪಾಸ್ತಿಗಳನ್ನು ಖರೀದಿ ಮಾಡ್ತಕ್ಕಂಥದ್ದು, ಏನಾದರೂ ಮಾಡಿ ಸಾಧಿಸ್ತಕ್ಕಂಥ ವ್ಯವಸ್ಥೆ ಈ 2024 ಅದೃಷ್ಟ ಇವರದಾಗಿರುವಂಥದ್ದಾಗಿದೆ. ಹಾಗೆ ನೋಡಿ, ಕೆಲವೊಂದು ಹಣಕಾಸು ಒದಗ್ತಕ್ಕಂಥದ್ದು, ಆಗ ಕೆಲವೊಂದು ಕಾನೂನಾತ್ಮಕವಾಗಿರ್ತಕ್ಕಂಥ ಭೂ ವ್ಯಾಜ್ಯದಲ್ಲಿ ತೀರ್ಮಾನಗಳನ್ನು ಡಿಸೈಡ್ ಆಗುವಂಥದ್ದು, ನಿರ್ಧಾರ ಆಗುವಂಥದ್ದು, ಕೋರ್ಟ್ ಕೇಸ್ಗಳೆಲ್ಲ ತೀರ್ಮಾನ ಬರ್ತಕ್ಕಂಥದ್ದು, ಈ ಥರ ಎಲ್ಲ ಯೋಗ ಅಂತಕ್ಕಂಥದ್ದು ಇವ್ರದ್ದಾಗಿರುವಂಥದ್ದಾಗಿದೆ. ಹಾಗೆ ಪ್ರಮುಖವಾಗಿ ಗುರುನು ಮೇಷರಾಶಿಯಲ್ಲಿ ಸಂಚರಿಸೋದ್ರಿಂದ ಮೂರನೇ ಮನೆ ಆಗೋದ್ರಿಂದ ಕೆಲವೊಂದು ಅಶಾಂತತೆ, ಯಾಕಂತ ಹೇಳಿದ್ರೆ ಆರೋಗ್ಯದಲ್ಲಿ ಧನವ್ಯಯ, ಆರೋಗ್ಯದಲ್ಲಿ ತೊಂದರೆ, ಧನವ್ಯಯ, ಹಾಗೆ ಮಿತ್ರರೊಡನೆ ವಿರೋಧ, ಕುಟುಂಬದಲ್ಲಿ ವಿರೋಧ, ಈ ಥರ ಎಲ್ಲ ಕೆಲವೊಂದು ಇವರಿಗೆ ಗೊತ್ತಾಗದೇ ರೀತಿಯಲ್ಲಿ ಮನೆತನದಲ್ಲಿ, ಸ್ನೇಹಿತರಲ್ಲಿ, ಕುಟುಂಬದಲ್ಲಿ, ಗಂಡ ಹೆಂಡತಿಯರಲ್ಲಿ, ಮಕ್ಕಳಲ್ಲಿ ಸಾಕಷ್ಟು ಸಮಸ್ಯೆಗಳಾಗ್ತಕ್ಕಂಥದ್ದಿರುತ್ತೆ. ಯಾಕಂದರೆ ಗುರು ಏನು ಮಾಡ್ತಾನಂದರೆ ಮೂರನೇ ಮನೆ ನೀಚ ಸ್ಥಾನದಲ್ಲಿರೋದ್ರಿಂದ, ನೀಚವಾಗಿ ಯೋಗದಲ್ಲಿ ಇರ್ತಕ್ಕಂಥದ್ದಿರೋದ್ರಿಂದ ಸ್ವಲ್ಪ ಹೆಲ್ತ್ ಇಶ್ಯೂಸ್ಗಳು, ಅನ್ನೆಸೆಸರಿ ಹಣಕಾಸು ವ್ಯಯ ಆಗ್ತಕ್ಕಂಥದ್ದು, ಯಾರೋ ಮಾಡಿದಂಥ ಆಪಾದನೆಗಳು ಇವ್ರ ಮೇಲೆ ಬರ್ತಕ್ಕಂಥದ್ದು, ಕೋರ್ಟು ಕೇಸು, ಕಾನೂನಾತ್ಮಕ ಚೌಕಟ್ಟಿನಲ್ಲಿ ತೊಂದರೆಗಳನ್ನು ಅನುಭವಿಸ್ತಕ್ಕಂಥದ್ದು, ಈ ಥರ ಕೆಲವೊಂದು ಬಂಧನ ಭೀತಿಗಳಿಗೆ ಎದುರಾಗುವಂತಹ ತೊಂದರೆಗಳು ಕಾಣ್ತಕ್ಕಂಥದ್ದಾಗುತ್ತೆ. ಯಾಕಂದರೆ ಸುಮ್ಮನೆ ಸುಮ್ಮನೆ ಪ್ರಯಾಣ ಮಾಡ್ತಕ್ಕಂಥದ್ದು, ಈ ಥರ ಎಲ್ಲ ಭಾಗಕ್ಕೆ ಇವರಿಗೆ ಅಧಿಕವಾದ ಖರ್ಚುಗಳನ್ನು ಒದಗಿಸ್ತಕ್ಕಂಥದ್ದಾಗುತ್ತೆ. ಯಾಕಂದರೆ ಮೂರನೇ ಮನೆಯಲ್ಲಿ ಗುರು ಸಂಚರಿಸುವುದರಿಂದ, ಯಾಕಂದರೆ ನೀಚವಾದ ಸ್ಥಾನದಲ್ಲಿ ಹೋಗೋದ್ರಿಂದ ಗುರುವಿನ ಪ್ರಬಲ ಅಷ್ಟು ಇವರಿಗಿರೋದಿಲ್ಲ. ಆದ ಕಾರಣ ಸ್ವಲ್ಪ ಬಹಳಷ್ಟು ಇವರಿಗೆ ತೊಂದರೆಗಳ ಆಗುವಂಥದ್ದು ಮಧ್ಯಭಾಗದಲ್ಲಿ ಕಾಣತಕ್ಕಂಥದ್ದಾಗುತ್ತೆ.
ಹಾಗೆ ಶನಿಯು ಯಾಕಂದರೆ ಕುಂಭರಾಶಿಯಲ್ಲಿ ಸಂಚರಿಸುವಾಗ ಶನಿಯು ಒಂದನೇ ಶನಿ ಆಗಿರ್ತಾನೆ. ಯಾಕಂದರೆ ಇವರಿಗೆ 7.5 ಶನಿ ಮಧ್ಯಮ ಭಾಗದಲ್ಲಿ ಆರಂಭ ಆಗಿರುತ್ತೆ. ಯಾಕಂದರೆ ಅಷ್ಟು ಒಳ್ಳೆಯದು ಕೊಡೋದಿಲ್ಲ, ಅಷ್ಟು ಕೆಟ್ಟದ್ದು ಕೊಡೋದಿಲ್ಲ, ಪ್ರತಿಫಲವನ್ನು ಕೊಡೋದಿಲ್ಲ. ಬಹಳಷ್ಟು ಇವರು ಏನಾಗ್ತಾರೆ, ನರ್ವಸ್ ಆಗ್ತಕ್ಕಂಥದ್ದು, ಬಹಳ ನೊಂದ್ಕೊಳ್ತಕ್ಕಂಥದ್ದು, ಎಲ್ಲ ಗೊತ್ತಿದ್ರೂ ಕೂಡ ಅದನ್ನು ಪ್ರತಿಭೆಗಳನ್ನು ಹೊರಗೆ ಹಾಕ್ತಾ ಇರುವಂಥದ್ದು. ಮಧ್ಯಮ ಶನಿ ಏನು ಮಾಡ್ತಾನೆ, ಸ್ವಲ್ಪ ಒಳ್ಳೆಯದು ಮಾಡೋದಿಲ್ಲ ಮತ್ತು ಕೆಟ್ಟದ್ದು ಮಾಡೋದಿಲ್ಲ, ಮಧ್ಯಮವಾಗಿರ್ತಕ್ಕಂಥ ಯೋಗ ಇವ್ರದ್ದಾಗಿರುವಂಥದ್ದಾಗಿರುತ್ತೆ. ಕೆಲವೊಂದು ಅಪಘಾತಗಳಾಗುವಂಥದ್ದು, ಪದೇ ಪದೇ ಆಗುವಂಥದ್ದು ಕಾಡಾಟಗಳಿರುತ್ತೆ ಇವರಿಗೆಲ್ಲ. ಯಾಕಂದರೆ ಪ್ರಮುಖವಾಗಿ ಮಕರ ರಾಶಿಯವರಿಗೆ 7.5 ಶನಿ ಮಧ್ಯಮ ಭಾಗದಲ್ಲಿ ಬರೋದ್ರಿಂದ ಅಪಘಾತದಲ್ಲೂ ತೊಂದರೆಗಳು ಕಾಡುವಂಥದ್ದು, ಅಪಜಯ, ಅನಾರೋಗ್ಯ ಬಾಧೆ, ವಾಹನ ಗಂಡಾಂತರ, ಮಾನಸಿಕ ಚಿಂತೆ, ಬಹಳಷ್ಟು ಕೂಡ ಹಣಕಾಸಿನಲ್ಲಿ ತೊಂದರೆ ಆಗುವಂತಹ ತೊಂದರೆಗಳ ಕಾಡಾಟಗಳೆಲ್ಲವೂ ಕೂಡ, ಬಾಧೆಗಳೆಲ್ಲವೂ ಕೂಡ ಕಾಡತಕ್ಕಂಥದ್ದು ಆಗ್ತಾನೆ ಇರ್ತದೆ. ಆ ಕಾರಣದಿಂದ ಕೆಲವೊಂದು ಬಹಳ ಎಚ್ಚರೆಯಿಂದ ವಹಿಸಿ ಬಹಳಷ್ಟು ಕೂಡ ಮುಂದುವರಿಯೋದ್ರಿಂದ ಬಹಳಷ್ಟು ಉತ್ತಮ. ಹಾಗೆ ರಾಹು ಕೇತು, ಯಾಕಂದರೆ ಮೀನದಲ್ಲಿ ಪ್ರವೇಶ ಆಗೋದ್ರಿಂದ, ಕನ್ಯೆಯಲ್ಲಿ ಪ್ರವೇಶ ಆಗೋದ್ರಿಂದ ಅಲ್ಲಿ ಎರಡನೇ ಮನೆ ರಾಹು ಇರ್ತಾನೆ ಮತ್ತು ಎಂಟನೇ ಮನೆ ಕೇತು ಇರ್ತಾನೆ. ಆದ ಕಾರಣದಿಂದ ಸ್ವಲ್ಪ ಆಗಾಗ ಅಪಘಾತನೇ ಜಾಸ್ತಿ ಆಗ್ತಕ್ಕಂಥ ಚಾನ್ಸಸ್ಗಳೇ ಇರುತ್ತೆ. ಕೌಟುಂಬಿಕ ಸಮಸ್ಯೆಗಳಾಗ್ತಕ್ಕಂಥದ್ದು, ಪ್ರೀತಿಯಲ್ಲಿ ಕಲಹಗಳಾಗ್ತಕ್ಕಂಥದ್ದು, ಈ ಥರ ಎಲ್ಲ ತೊಂದರೆಗಳು ಅನ್ನೆಸೆಸರಿಯಾಗಿ ಆಗುವಂಥದ್ದಿರುತ್ತೆ. ಯಾಕಂದರೆ ರಾಹುವಿನ ದೃಷ್ಟಿ ಇದೆ ಮತ್ತು ಶನಿ 7.5 ಶನಿ, ಮೊದಲನೇ ಶನಿ ಆ ಮಧ್ಯಭಾಗದಲ್ಲಿರೋದ್ರಿಂದ ಇದು ನಾನಾ ರೀತಿಯಲ್ಲಿ ಏನು ಮಾಡುತ್ತೆ, ಅನಾರೋಗ್ಯ ಬಾಧೆಗೆ, ಪ್ರೀತಿಸಿದವರು ಇಷ್ಟಪಟ್ಟಂಥ ವಿವಾಹ ಕಾರ್ಯಕ್ಕೆ ತೊಂದರೆಗಳನ್ನು ಕೊಡ್ತಕ್ಕಂಥದ್ದು, ಹಾಗೆ ಅಪಘಾತಗಳಿಗೆ ಈಡು ಮಾಡ್ತಕ್ಕಂಥದ್ದು, ಅನಸಸ್ಯಾಗಿ ಖರ್ಚು ವೆಚ್ಚಗಳನ್ನು ಮಾಡ್ತಕ್ಕಂಥದ್ದು, ಕೌಟುಂಬಿಕ ಸಮಸ್ಯೆಗಳನ್ನು ಒದಗತಕ್ಕಂಥದ್ದು, ಈ ಥರ ನೀವು ಹೊರಗಡೆ ಇದು ಹೆಚ್ಚಿನವಾದ ಒಂದು ಅದೃಷ್ಟ ಬೆಳವಣಿಗೆ ನೀವು ಸಂಪಾದನೆ ಮಾಡಿದ್ರೆ, ಆದರೆ ಈ ಥರ ಮನೆತನದಲ್ಲಿ, ಕುಟುಂಬದಲ್ಲಿ, ಕೌಟುಂಬಿಕದಲ್ಲಿ ನಿಮ್ಮನ್ನು ಹೀನಮಾನವನ್ನು ಗೊಳಿಸ್ತಕ್ಕಂಥದ್ದಾಗುತ್ತೆ. ಆದ ಕಾರಣಕ್ಕೋಸ್ಕರ ಅದರಲ್ಲಿ ನಿಮಗೆ ಅದೃಷ್ಟ ಬರ್ತಕ್ಕಂಥದ್ದು ಯಾವ ಯಾವ ಭಾಗದಿಂದ ಅದೃಷ್ಟ ಬರ್ತದೆ ಅನ್ನೋದು ನಾನೀಗ ತಿಳಿಸಿಕೊಡ್ತೇನೆ. ಪ್ರಮುಖವಾಗಿ ನೋಡಿ, ನಿಮಗೆ ಅದೃಷ್ಟ ಅಂತಕ್ಕಂಥದ್ದು ಕುಂಭರಾಶಿಯವರಿಗೆ 2024, ಯಾಕಂದರೆ ಪಶ್ಚಿಮ ದಿಕ್ಕು ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಯಾಕಂದರೆ ಅವರು ಯಾವುದೇ ಒಂದು ಮನೆ ಆಗಿರ್ಬೋದು, ನಿವೇಶನ ಆಗಿರ್ಬೋದು, ಮತ್ತು ಬಾಡಿಗೆ ಮನೆ ಆಗಿರ್ಬೋದು, ಭೋಗ್ಯದಾರರ ಮನೆ ಆಗಿರ್ಬೋದು, ಪಶ್ಚಿಮ ದಿಕ್ಕಿನಲ್ಲಿ ಮಾಡೋದ್ರಿಂದ ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಹಾಗೆ ಅವರಿಗೆ ಬಣ್ಣ, ಅದೃಷ್ಟವಾಗಿ ತರುವಂತಹ ಬಣ್ಣ ನೀಲ ಮತ್ತು ಕಪ್ಪು, ಈ ಬಣ್ಣಕ್ಕೆ ಒದಗತಕ್ಕಂಥ ಅವರ ಬಟ್ಟೆ ಆಗಿರ್ಬೋದು, ಇಲ್ಲವಾದರೆ ಈ ಒದಗತಕ್ಕಂಥ ವಾಹನ ವೆಹಿಕಲ್ ಆಗಿರ್ಬೋದು, ತೆಗೆದುಕೊಂಡು ಹೋಗೋದ್ರಿಂದ ಬಹಳಷ್ಟು ಅದೃಷ್ಟವಾಗಿರ್ತಕ್ಕಂಥ ಯೋಗ ಇರೋದಾಗಿರುತ್ತೆ. ಹಾಗೆ ಅದೃಷ್ಟವಾಗಿರ್ತಕ್ಕಂಥ ದಿನ ಶುಕ್ರವಾರ ಪ್ರಬಲವಾಗಿರ್ತಕ್ಕಂಥದ್ದು ಶುಕ್ರವಾರ ಹಾಗೆ ಶನಿವಾರ ಪ್ರಮುಖವಾಗಿ ವಿಶೇಷವಾಗಿ ಯಾವುದೇ ಒಂದು ದೇವಸ್ಥಾನ, ಯಾವುದೇ ಒಂದು ಧಾರ್ಮಿಕ ಶುಭ ಕಾರ್ಯ ಕೆಲಸಗಳು ಮಾಡೋದ್ರಿಂದ ಶನಿವಾರ ಮಾಡೋದ್ರಿಂದ ಉತ್ತಮ. ಹಾಗೆ ಅವರ ಶುಭ ಕಾರ್ಯ ಕೆಲಸ ಕಾರ್ಯ ಮಾಡೋದು ಶುಕ್ರವಾರ ದಿನ ಮಾಡೋದ್ರಿಂದ ಬಹಳಷ್ಟು ಶುಭ ಫಲವಾಗಿರ್ತದೆ. ಹಾಗೆ ಅದಕ್ಕೆ ಅದೃಷ್ಟವಾದ ಸಂಖ್ಯೆ 2000 ಕುಂಭರಾಶಿಯವರು 24ರಂದು ಅದೃಷ್ಟವಾದ ಸಂಖ್ಯೆ 3, 6, 4, 8. ಈ ಅಂಕಿಗಳನ್ನು ಬಳಸೋದ್ರಿಂದ ಅವರ ಮೊಬೈಲ್ ನಂಬರ್ ಆಗಿರ್ಬೋದು, ವಾಹನ ನಂಬರ್ ಆಗಿರ್ಬೋದು, ಪ್ರಮುಖವಾಗಿ ಈ ಅಂಕಿಗಳಲ್ಲಿ ಬ್ಯಾಂಕ್ ಅಕೌಂಟ್ ನಂಬರ್ ಆಗಿರ್ಬೋದು ಬಳಸೋದ್ರಿಂದ ಸಾಕಷ್ಟು ಅದೃಷ್ಟದ ಬಾಗಿಲು ತೆರೆಯುವಂಥದ್ದಾಗುತ್ತೆ. ಹಾಗೆ ನೋಡಿ, ಪ್ರಮುಖವಾಗಿ ಅದಕ್ಕೆ ಪರಿಹಾರಗಳನ್ನು ಏನು ಮಾಡಬೇಕಂತ ಹೇಳಿದರೆ ಪ್ರಮುಖವಾಗಿ ಇರ್ತಕ್ಕಂಥದ್ದು, ಯಾಕಂದರೆ ರಾಶಾಧಿಪತಿ ಶನಿ ಆಗೋದ್ರಿಂದ ಪ್ರಮುಖವಾಗಿ ಕಪ್ಪು ಬಟ್ಟೆ ಏನು ಮಾಡಬೇಕಂದ್ರೆ ಸ್ವಲ್ಪ ವಿಶೇಷವಾಗಿ ಕಪ್ಪು ಬಟ್ಟೆಯನ್ನು ದಾನ ಮಾಡೋದ್ರಿಂದ, ಯಾಕಂದರೆ ಕೆಲವೊಂದು ಯಾರಿಗೆಲ್ಲ, ಕೆಲವೊಂದು ಭಿಕ್ಷುಕರಿಗಾಗಿರ್ಬೋದು, ಕೆಲವೊಂದು ಅಂಗವಿಕಲರಿಗಾಗಿರ್ಬೋದು, ಈ ಕಪ್ಪು ಬಟ್ಟೆಯನ್ನು ದಾನ ಮಾಡೋದ್ರಿಂದ, ಯಾಕಂದರೆ ಪ್ರತಿ ಶನಿವಾರ ಮಾಡ್ಬೋದು. ಪ್ರತಿ ಶನಿವಾರ ಮಾಡೋದ್ರಿಂದ ಒಂದು 9 ಜನಕ್ಕೆ ಮಾಡೋದ್ರಿಂದ ಸಾಕಷ್ಟು ಇವರಿಗಿರ್ತಕ್ಕಂಥ ಕಂಟಕ, ವ್ಯಾಧಿ, ತೊಂದರೆಗಳು, ಕೌಟುಂಬಿಕ ಸಮಸ್ಯೆಗಳು ಮತ್ತು ವಿವಾಹದಲ್ಲಿರ್ತಕ್ಕಂಥ ತೊಂದರೆಗಳು ಏನೇ ಇದ್ರೂ ಕೂಡ ಸ್ವಲ್ಪ ಸರಳ ರೀತಿಯಲ್ಲಿ ಪರಿಹಾರವಾಗುವಂಥದ್ದಿರುತ್ತೆ. ಹಾಗೆ ನಮ್ಮ ನಂಬಿಕೆ ಯೂಟ್ಯೂಬ್ ಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿದ್ದರೆ ನಮ್ಮ ಅಥರ್ವಣ ವೇದಕ್ಕೆ ಸಂಬಂಧಪಟ್ಟಂತಹ ಭಗವತಿ ಭದ್ರಕಾಳಿ ಅಮ್ಮನವರ ಪೂಜಾ ವಿಧಿವಿಧಾನದಿಂದ ತಾಂತ್ರಿಕ ಪದ್ಧತಿಯಿಂದ ಪರಿಹಾರ ಮಾರ್ಗವಿದೆ. ಚಿಂತಿಸಬೇಡಿ. ನಮಸ್ಕಾರ.
ಪ್ರತ್ಯಂಗಿರ ಹೋಮ ಭಗವತಿ ತಾಯಿಯ ಸೇವೆಗಾಗಿ ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರಕ್ಕೆ ಗುರೂಜಿಯವರನ್ನ ನೇರವಾಗಿ ಭೇಟಿ ಮಾಡಲು ಈ ಕೆಳಕಂಡ ವಿಳಾಸದಲ್ಲಿ ಸಂಪರ್ಕಿಸಬಹುದು. ಹಾಗೆ ಪ್ರತಿ ತಿಂಗಳ ಹುಣ್ಣಿಮೆಯಂದು ಮೈಸೂರಿನಲ್ಲಿ ಗುರೂಜಿಯವರಿಂದ 2 ದಿನಗಳ ವಿಶೇಷವಾದ ಪೂಜಾ ಕೈಂಕರ್ಯಗಳು ನಡೆಯುತ್ತವೆ. ಈ ಪೂಜೆಯಲ್ಲಿ ಪಾಲ್ಗೊಂಡು ತಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಿ. ಈ ಕೆಳಕಂಡ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ.